ನನ್ನ ಹೆಸರು ಸಿದ್ಧಾರ್ಥ, ನನ್ನ ತಂದೆ ಹೆಸರು ಬಾಬುರಾವ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಾಚನಾಳ್. ನನ್ನ ವಿಷಯ ಚಿಕ್ಕ ಭೂಮಿಯ ಚಿಕ್ಕ ಪರಿಚಯ. ಸೂರ್ಯನಿಂದ ಮೂರನೇ ಸ್ಥಾನದಾಗಿರುವ ಗ್ರಹನೇ ಭೂಮಿಯ ಭೂಮಿ. ಇದು ಐದನೇ ಐದನೇ ಅತಿ ದೊಡ್ಡ ಗ್ರಹ. ಹಾಗೆ ಜೀವಿಗಳಿರುವ ಏಕೈಕ ಗ್ರಹ ಅಂದರೆ ಭೂಮಿ ಮಾತ್ರ. ಭೂಮಿ ಯಾವ ಆಕಾರದಲ್ಲಿ ಇದೆ ಅಂತ ಪ್ರಶ್ನೆ ಬಂದಾಗ ರೌಂಡ್ ಅದ, ಚಪ್ಪಟಿ ಅಂತಿದ್ರು. ಬಟ್ ಈಗ ಏನಂತ ಗೊತ್ತಾಗಿದೆ ಅಂದರೆ ಜಿಯಾಡ್ ಆಕ ಆಕಾರದಲ್ಲಿ ಇದೆ. ಭೂಮಿಯ ಭೌಗೋಳಿಕ ವಿಸ್ತೀರ್ಣ ಐದು ನೂರ ಹತ್ತು ಮಿಲಿಯನ್ ಚದರ ಕಿಲೋಮೀಟರ್ಗಳಾಗಿವೆ. ಅಂದರೆ ಮುನ್ನೂರ ಅರವತ್ತೊಂದು ಮಿಲಿಯನ್ ಚದರ ಕಿಲೋಮೀಟರ್ ಎಪ್ಪತ್ತೊಂದು ಪ್ರದೇಶ ನೀರೇ ನೀರೇ ಆಗಿವೆ ಮತ್ತು ಒಂದುನೂರ ನಲವತ್ತೊಂಬತ್ತು ಪ್ರ ಪ್ರದೇಶ ಮಿಲಿಯನ್ ಚದರ ಕಿಲೋಮೀಟರ್ ಪ್ರದೇಶ ಇಪ್ಪತ್ತೊಂದು ಪ್ರದೇಶ ಭೂಭಾಗ ಅದ. ಭೂಭಾಗದಿಂದ ಜಲ ಜಾಸ್ತಿನೇ ಅದ. ಭೂಮಿ ಮೇಲೆ ಏಳು ಖಂಡಗಳು ಅವ. ಯಾವುವು ಅಂದರೆ ಯಾವ್ಯಾವಂದರೆ ಒಂದನೇದು ಏಷ್ಯಾ, ಎರಡನೇದು ಆಫ್ರಿಕಾ, ಮೂರನೇದು ಉತ್ತರ ಅಮೆರಿಕಾ, ನಾಲ್ಕನೇದು ದಕ್ಷಿಣ ಅಮೆರಿಕಾ, ಐದನೇದು ಅಂಟಾರ್ಕ್ಟಿಕ್, ಏಳು ಆರನೇದು ಯುರೋಪ್, ಏಳನೇದು ಆಸ್ಟ್ರೇಲಿಯಾ. ಖಂಡ ಯಾವುದಂದರೆ ಏಷ್ಯಾ ಖಂಡ. ಅತಿ ಚಿಕ್ಕ ಖಂಡ ಆಸ್ಟ್ರೇಲಿಯಾ. ಜನವಸತಿ ಇಲ್ಲದ ಖಂಡ ಅಂಟಾರ್ಕ್ಟಿಕ್. ಮಹಾಸಾಗರಗಳು ಅವ. ಯಾವ ಯಾವ್ಯಾವಂದರೆ ಒಂದನೇದು ಪೆಸಿಫಿಕ್ ಸಾಗರ, ಎರಡನೇದು ಅಟ್ಲಾಂಟಿಕ್ ಸಾಗರ, ಮೂರನೇದು ಹಿಂದೂ ಮಹಾಸಾಗರ, ನಾಲ್ಕನೇದು ಆರ್ಟಿಕ್ ಸಾಗರ. ವಾದ ಸಾಗರ ಪೆಸಿಫಿಕ್ ಸಾಗರ, ಅತಿ ಚಿಕ್ಕ ಸಾಗರ ಆರ್ಟಿಕ್ ಸಾಗರ.
ಹ್ಞೂ.
ಭೂಮಿಯ ಮೇಲಿನ ಅತಿ ಎತ್ತರವಾದ ಪರ್ವತ ಮೌಂಟ್ ಎವರೆಸ್ಟ್. ಅರ್ಥ ಆಯ್ತು ಎಲ್ಲರಿಗೂ ನಿಮಗೂ? ನಾ ಹೇಳಿದ ಕ್ವಶನ್ ಕೇಳಿ. ಅತಿ ಚಿಕ್ಕ ಸಾಗರ ಯಾವುದು? ದಿವ್ಯಾ.
ಆರ್ಟಿಕ್ ಸಾಗರ.
ಅತಿ ಎತ್ತರದ ಪರ್ವತ ಯಾವುದು? ಸಾಗರ್.
Mount Everest.
Very good.
ಭೂಮಿಯ ಒಟ್ಟು ವಿಸ್ತೀರ್ಣ ಎಷ್ಟು?
ಐದುನೂರ ಹತ್ತು ಮಿಲಿಯನ್ ಚದರ ಕಿಲೋಮೀಟರ್.
ವೆರಿ ಗುಡ್, ಕರೆಕ್ಟಾ? ಹ್ಞೂ, ನೆಕ್ಸ್ಟ್.
ಅತಿ ಚಿಕ್ಕ ಖಂಡ ಯಾವುದು? ಅವಿನಾಶ್. ಆಸ್ಟ್ರೇಲಿಯಾ.
Very good.
ಎತ್ತರವಾದ ಸಾಗರ ಯಾವುದು? ಶಿವಾನಿ.
ಪೆಸಿಫಿಕ್ ಸಾಗರ.
ಹೀಗಾಗಿತ್ತು ನನ್ನ ವಿಷಯ. ಈ ಅವಕಾಶಕ್ಕಾಗಿ thank you.